ಇವತ್ತು ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಶಿವಾಜಿನಗರ ಬಸ್ ನಿಲ್ದಾಣದಲ್ಲಿ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದೆ. ಮಿಶ್ರ ಪ್ರತಿಕ್ರಿಯೆ ಇದ್ರೂ ಕೂಡ ಪ್ರಯಾಣಿಕರ ಪರದಾಟ ಎಂದಿನಂತೆ ಓಡಾಡ್ತಿದ್ದಾರೆ, ಎಂದಿನಂತೆ ಸಂಚರಿಸ್ತಾ ಇದ್ದಾರೆ ಪ್ರಯಾಣಿಕರು. ಆದ್ರೂ ಒಂದು ಕಡೆ ಬಿಎಂಟಿಸಿ ಬಸ್ಗಳ ಕೊರತೆ ಆಗಿದೆ, ಸಾರ್ವಜನಿಕರು ಪರದಾಡ್ತಿದ್ದಾರೆ, ಬಸ್ಗೋಸ್ಕರ ಕಾಯ್ತಿದ್ದಾರೆ. ಎಂದಿನಂತೆ ಸಂಚರಿಸ್ತಾ ಇರುವ ಬಿಎಂಟಿಸಿ ಬಸ್ಗಳು ಶಿವಾಜಿನಗರದಲ್ಲಿ ಈಗಾಗಲೇ ಹೈಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಯಾರು ಕೂಡ ಮುಷ್ಕರವನ್ನ ಮಾಡಬಾರದು ಅಂತ ಹೇಳಿ, ಎಲ್ಲರೂ ಕೂಡ ಡ್ಯೂಟಿಗೆ ಹಾಜರಾಗಬೇಕು ಅಂತ ಹೇಳಿ ಆದೇಶವನ್ನ ಹೊರಡಿಸಲಾಗಿತ್ತು ನಿನ್ನೆ ಅಷ್ಟೇ. ಹೈಕೋರ್ಟ್ ಆದೇಶದ ಕಾರಣಗಳು ಸಿಬ್ಬಂದಿಗಳು ಹಾಜರಾಗಿದ್ದಾರೆ, ಬಂದಿರೋದು ಗೊತ್ತೇ ಇಲ್ಲ ಅಂತ ಹೇಳಿ ಆ ಕೆಲ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು. ನೋಡಿ, ಇಲ್ಲಿ ಪ್ರಯಾಣಿಕರಿಗೆ ಗೊತ್ತೇ ಇರ್ಲಿಲ್ಲ ಬಂದ್ ಆಗುತ್ತೋ ಇಲ್ವೋ ಅನ್ನುವಂಥದ್ದು ಕನ್ಫ್ಯೂಸ್ ಅಲ್ಲಿ ಇದ್ರು. ಆದ್ರೆ ಇವತ್ತು ಬೆಳ್ಳಂ ಬೆಳಗ್ಗೆ ಬಂದ್ ಮಾಡ್ಬಿಟ್ಟಿದ್ದಾರೆ, ಯಾರು ಕೂಡ ಹಾಜರಾಗಿಲ್ಲ ಡ್ಯೂಟಿಗೆ, ಬಸ್ಗಳನ್ನ ಡಿಪೋದಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ ಪ್ರಯಾಣಿಕರಿಗೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಇದು ಶಿವಾಜಿನಗರ ಚಿತ್ರಣವನ್ನ ನಾವು ಗಮನಿಸ್ತಾ ಇದೀವಿ. ಎಂದಿನಂತೆ ಬಸ್ಗಳು ಕೂಡ ಓಡಾಡ್ತಿದ್ದಾವೆ, ಪ್ರಯಾಣಿಕರು ಬಸ್ಗೋಸ್ಕರ ಕಾಯ್ತಿದ್ದಾರೆ. ಶಿವಾಜಿನಗರ ಬಸ್ ನಿಲ್ದಾಣದಲ್ಲಿ ಪೊಲೀಸ ಬಂದೋಬಸ್ತನ್ನು ಕೂಡ ಮಾಡಲಾಗಿರುವಂತದ್ದು. ಒಂದು ಕಡೆ ಬಸ್ ಬಂದ್ ಆಗಿದೆ, ರೆಬೆಲ್ ಟಿವಿಯಲ್ಲಿ ನಾನ್ ಸ್ಟಾಪ್ ಕವರೇಜ್ ಅನ್ನ ಕೂಡ ಮಾಡ್ತಾ ಇದ್ದೀವಿ, ಬೆಳಗ್ಗೆಯಿಂದಲೂ ಕೂಡ ಪ್ರಸಾರವನ್ನ ಮಾಡ್ತಾ ಇದ್ದೀವಿ. ಪಾಪ ಕೆಲ ಪ್ರಯಾಣಿಕರು ಅಳಲನ್ನ ತೋಡ್ಕೊಳ್ತಿದ್ದಾರೆ. ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ ಈ ತರ ಬಂದ್ ಆಗತ್ತೆ ಅಂತ ಹೇಳಿ. ಯಾಕಂದ್ರೆ ಆ ಮಾಧ್ಯಮದವರು ಅಂತೂ ಕೂಡ ಕನ್ಫ್ಯೂಸ್ ಆಗ್ಬಿಟ್ಟಿದ್ವಿ ನಾವು ಕೂಡ. ಒಂದ್ ಕಡೆ ಹೈಕೋರ್ಟ್ ಕೂಡ ಆದೇಶವನ್ನ ಕೊಟ್ಟಿತ್ತು. ನಿನ್ನೆ ಸಂಧಾನ ಸಭೆ ಆಯ್ತು, ಆ ಸಂಧಾನ ಸಭೆ ವಿಫಲ ಆಯ್ತು. ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡೋದಕ್ಕೆ ಅಸಾಧ್ಯ ಅಂತ ಹೇಳ್ಬಿಟ್ರು ಸಿಎಂ ಸಿದ್ದರಾಮಯ್ಯ ಅವರು. ಆಯ್ತು, ನೀವು ಹೇಗ್ ಕೊಡಲ್ಲ, ನಾವು ನೋಡ್ತೀವಿ, ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಕೂಡ ಸಾರಿಗೆ ನೌಕರರು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ. ಬಸ್ ಇಲ್ಲದೆ ಕಾರಣದಿಂದಾಗಿ ಈ ಮೆಟ್ರೋ ಅಂತೂ ತುಂಬಿ ತುಳುಕ್ತಾ ಇದ್ದಾರೆ ಮೆಟ್ರೋದಲ್ಲಿ ಜನರು. ಇದೇ ಸಂದರ್ಭದಲ್ಲಿ ಈ ಆಟೋದವರು, ಟ್ಯಾಕ್ಸಿ, ಕ್ಯಾಬು ಬೇಕಾಬಿಟ್ಟಿ ವಸೂಲಿ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಈಗ ಬಸ್ಸಲ್ಲಿ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಫ್ರೀ ಹೆಂಗ ಹೋಗ್ಬೋದು. ಸೊ ಈಗ ಬಸ್ ಇಲ್ಲ ಅಂತಂದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅಂತಂದ್ರೆ ಒಂದು ಖಾಸಗಿ ಬಸ್ ಆಗಿರ್ಬೋದು, ಆಟೋ, ಕ್ಯಾಬು ಇದರಲ್ಲೇ ಓಡಾಡಬೇಕು, ಮೆಟ್ರೋ. ಸೊ ಈಗಾಗಲೇ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಆದ್ರೆ ಶಿವಾಜಿನಗರದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಈಗಾಗಲೇ ಆ ಡೈಲಿ ಹೇಗೆ ಸಂಚಾರ ಮಾಡ್ತವೆ ವಾಹನಗಳು ಅದೇ ರೀತಿಯಾಗಿ ಇವತ್ತು ಕೂಡ ಸಂಚಾರ ಮಾಡ್ತಾ ಇರುವಂತದ್ದು. ಆದ್ರೆ ಆ ಇದೇ ರೀತಿಯಾಗಿ ಬೇರೆ ಬೇರೆ ಕಡೆ ನಿಲ್ದಾಣಗಳಲ್ಲಿ ಈ ರೀತಿಯಾದಂಥ ವಾತಾವರಣ ಇಲ್ಲ ಅಲ್ಲಿ. ಸರ್ಕಾರಿ ಬಸ್ಗಳಲ್ಲಿ ಒಂದು ಕಡೆ ಆದ್ರೆ ಸರ್ಕಾರಿ ನೌಕರರೇ ಇಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಬಸ್ಗಳು ಅಲ್ಲೇ ನಿಂತ್ಕೊಂಡಲ್ಲೇ ನಿಂತ್ಕೊಂಡು ಬಿಟ್ಟಿದ್ದಾವೆ. ಸೊ ಬಂದಿರೋದು ಗೊತ್ತೇ ಇಲ್ಲ ಅಂತ ಹೇಳಿ ಪ್ರಯಾಣಿಕರು ಬೇಜಾರಾಗ್ಬಿಟ್ಟಿದ್ದಾರೆ. ಶಿವಾಜಿನಗರ ಚಿತ್ರಣವನ್ನ ನಾವು ಗಮನಿಸ್ತಾ ಇದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂತಹ ಪ್ರಯಾಣಿಕರು, ಆ ಕಂಡಕ್ಟರು, ನಿರ್ವಾಹಕರು ಏನ್ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಎಸ್ ವೀಕ್ಷಕರೇ, ಸಾರಿಗೆ ನೌಕರರ ಮುಷ್ಕರ ಇವತ್ತಿಂದ ನಡೆಯುತ್ತೆ ಅನ್ನುವಂತೆ ಒಂದ್ ಕಡೆ ಏನು ಸ್ಟ್ರೈಕ್ಗೆ ಬೆಂಬಲ ವ್ಯಕ್ತವಾಗ್ತಿದ್ರೆ, ಇನ್ನೊಂದೆಡೆ ಒಂದಷ್ಟು ವಾಹನಗಳು, ಸರ್ಕಾರಿ ವಾಹನಗಳು ಓಡಾಡ್ತಾ ಇರುವಂತದ್ದು. ಇಲ್ಲೂ ಕೂಡ ಒಬ್ರು ಏನು ಡ್ರೈವರ್ ಬಸ್ ಚಾಲನೆಯಲ್ಲಿ ನಿರತರಾಗಿರುವಂತವ್ರು ಈಗಾಗಲೇ ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಏನ್ ಇವತ್ತು ಬೆಂಬಲಗೆ ಬಂದ್ಗೆ ತಮ್ಮ ಬೆಂಬಲ ಇಲ್ವಾ, ಏನ್ ಕತೆ?
ಬಂದಿಗೆ ಬೆಂಬಲ ಕೊಡಬೇಕು, ಆದರೆ ಕೋರ್ಟ್ ಆರ್ಡ್ರ್ ಇದೆಯಲ್ಲ, ಕೋರ್ಟ್ ಆರ್ಡ್ರಿಗೋಸ್ಕರ ಇವತ್ತು ಗಾಡಿ ಓಡಿಸ್ತೀವಿ.
ಓಕೆ
ಅದು ಬಂದು ಮಾ ಬಂದು ಮಾಡಬೇಕಾಯಿತು. ಅದು ಈಗ ಹೈಕೋರ್ಟ್ ಆರ್ಡ್ರ್ ಆದ್ರಿಂದ ಇವತ್ತು ಸ್ಟೇ ಇರೋದ್ರಿಂದ ಇವತ್ತು ಓಡಿಸ್ತೀವಿ ಗಾಡಿ.
ಸರ್, ಈಗ ಹೈಕೋರ್ಟ್ ಆರ್ಡರ್ ಏನು ಇವತ್ತು ಏನು ವಿಚಾರಣೆ ಮುಗಿದ ಬಳಿಕ ಏನ್ ತೀರ್ಪು ಬರುತ್ತೆ ಅದನ್ನ ನೋಡ್ಕೊಂಡು ನಾಳೆಯಿಂದ ಏನಾದ್ರು ಸ್ಟ್ರೈಕ್ ಇದ್ರೆ ಬೆಂಬಲ ಇರುತ್ತಾ ತಮ್ದು?
ಅದು ಅದೆಲ್ಲ ಸರ್ಕಾರ ಇವತ್ತು ಏನು ಮಾತಾಡ್ತದೆ ಅದೆಲ್ಲ ಇದ್ರ ಮೇಲೆ ಹೋಗ್ತದೆ. ಸಿದ್ದರಾಮಯ್ಯ ಸಾಹೇಬರು ಏನು ಮಾತಾಡ್ತಾರೆ, ನಮ್ಮ ಯೂನಿಯನ್ ಅವ್ರು ಏನು ಮಾತಾಡ್ತಾರೆ, ಅದ್ರ ಮೇಲೆ ಇವತ್ತು ಮಧ್ಯಾಹ್ನ ಮೇಲೆ ಅದು ಅದ್ರ ಮೇಲಿಂದ ಪರಿಣಾಮ ಆಯ್ತವೆ.
ಅಲ್ಲ, ತಮ್ಮ ನೌಕರರ ಬೆಂಬ ಏನು ಬೇಡಿಕೆಗಳಿದಾವಲ್ಲ ಅವು ಈಡೇರ್ಲಿಲ್ಲ ಅಂತಂದ್ರೆ ಸ್ಟ್ರೈಕ್ ನಡೆಯುತ್ತೆ ನಾಳೆಯಿಂದ, ಸೊ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತೀರಾ ಅಂತ ಎಲ್ಲರೂ ಕೂಡ?
ಅದಕ್ಕೆಲ್ಲ ನಮ್ಮ ಮುಖಂಡರುಗಳಿದ್ದಾರೆ, ಅವರೆಲ್ಲ ಹೇಳಿ ಮಾತಾಡ್ತಾರೆ. ಅದ್ರೊಳಗಡೆ ಸರ್ಕಾರ ಏನೋ ಒಂದು ದಾರಿ ಮಾಡ್ತದೆ ಅಂತ ಅಂದ್ಕೊಂಡಿದ್ದೀವಿ. ಆದ್ರೂ ಮಾ ಇಲ್ಲಿವರೆಗೂ ಮಾಡಿಲ್ಲ ನೋಡಿ, ಇವತ್ತಿನಾರು ಮಾಡ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸರ್ಕಾರ ಮುನ್ನಿತ್ತಿ ನಮ್ಮ ಕಾರ್ಮಿಕರ ಬಗ್ಗೆ ಸ್ವಲ್ಪ ಒಲವು ತೋರಿ ನಮಗೆ ಕೊಡೋ ಸಂಬಳ ಯಾತಕ್ಕೂ ಸಾಕಾಗಲ್ಲ. ಆ ಮಟ್ಟದಲ್ಲಿ ನಾವು ದುಡಿತೀವಿ. ಐ ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ಭಾಗ್ಯ ಕೊಡ್ತಾರೆ. ಅದರಲ್ಲಿ ನಮಗೊಂದು ಏಳೆಂಟು ಸಾವಿರ ಕೋಟಿ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದು ದುಡಿಯೋ ಕಾರ್ಮಿಕರು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂದರೆ ಇನ್ಯಾರಿಗೆ ಇದು ಮಾಡ್ತಾರೆ? ಬೀದಿ ನಾಯಿಗೆ ಬಿರಿಯಾನಿ ಹಾಕ್ತೀನಿ ಅಂತಾರೆ. ಅದೇ ನಾವು ಕಷ್ಟಪಟ್ಟು ದುಡಿಯೋರಿಗೆ ನಮಗೇನು ಸಂಬಳ ಸಾಕಾಗಲ್ಲ ಸ್ವಾಮಿ, ಸಂಬಳ ಕೊಡಿ ನಮಗೇನು ಕೇಳ್ತೀವಿ ನಾವು, ಇನ್ನೇನು ನಾವೇನು ಸ್ಟ್ರೈಕ್ ಮಾಡ್ತೀವಿ ಇದು ಮಾಡ್ತೀವಿ ಅಂತ ಏನಿಲ್ಲ. ನಮಗೆ ಸಂಬಳ ಸಾಕಾಯ್ತಲ್ಲ, ಸಂಬಳ ಜಾಸ್ತಿ ಮಾಡಿ ನಮಗೆ ಕೊಡೋ ಹರಿಯರ್ಷ ಮೂವತ್ತೆಂಟು ತಿಂಗಳು ಹರಿಯರ್ಷ ಕೊಡಿ ಅಂತ ಕೇಳ್ತಾ ಇದೀವಿ. ಅದು ಕೊಡೋಕ್ಕೆ ಇವರು ಹಿಂದೆ ಮುಂದೆ ನೋಡ್ತಾರೆ ಅಂತಾರೆ ಸರ್ಕಾರದವರು. ಅದಕ್ಕೆಲ್ಲ ಮುಖ್ಯಮಂತ್ರಿಗಳು ಇದು ಮುಂದೆ ಬಂದು ಬಗೆಹರಿಸಿದ್ರೆ ಭಾರಿ ಒಳ್ಳೆಯದು sir.
Yes sir, thank you.
ಹ್ಞೂ ಜವರೇಗೌಡ ಸರ್.
ತಮ್ಮ ಹೆಸರು? ಜವರೇಗೌಡ ಅಂತ.
ಹೌದು ಸರ್.
ಓಕೆ, ಯಾವ ಊರು ತಮ್ಮದು?
Hassan Holenarasipura.
Okay sir, thank you. Yes ವೀಕ್ಷಕರೇ, ಕೇಳಿದ್ರಲ್ಲ, ಏನಿಲ್ಲ, ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸಿ ಆ ನಮಗೆ ಬರುವಂತ ಹಿಂಬಾಕಿ ಹಾಗೆ ವೇತನದ ವಿಚಾರದಲ್ಲಿ ಅನ್ಯಾಯ ಮಾಡಬೇಡಿ ಅನ್ನುವಂಥದ್ದು ಮಾತನ್ನ ಹೇಳ್ತಾ ಇದ್ರು. ಅದೇ ರೀತಿ ನೀವು ಇಲ್ಲಿ ಕಾಣಬಹುದು ದೃಶ್ಯದಲ್ಲಿ ಈಗಾಗಲೇ ಬಸ್ಗಳು ಓಡಾಡುವಂತ ದೃಶ್ಯ. ಯಾಕೆಂದ್ರೆ ಇವತ್ತೇನು ಕೋರ್ಟ್ ಆದೇಶದಂತೆ ಏನಿವತ್ತು ಕೋರ್ಟ್ ತೀರ್ಪು ಏನು ಬರುತ್ತೆ ಅದನ್ನು ನೋಡಿಕೊಂಡು ಸರ್ಕಾರವು ಕೂಡ ತಮ್ಮ ಏನು ಬೇಡಿಕೆಯನ್ನ ಈಡೇರಿಸಿಲ್ಲ ಅಂದ ಪಕ್ಷದಲ್ಲಿ ನಾವು ಪ್ರತಿಭಟನೆಯನ್ನ ನಾಳೆಯಿಂದ ಮಾಡ್ತೀವಿ ಅಥವಾ ಮುಷ್ಕರಕ್ಕೆ ಕರೆ ನೀಡ್ತೀವಿ, ಹಾಗೆ ನಮ್ಮ ಬೆಂಬಲ ಕೂಡ ಇರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ನೋಡಿ, ನಿರಂತರವಾಗಿ ಬಸ್ಗಳು ಓಡಾಡುವಂತ ದೃಶ್ಯ ಇದು. ಶಿವಾಜಿನಗರ ಏನು ಬಸ್ ನಿಲ್ದಾಣದಿಂದ ನಾವು ನಿಮಗೆ ತೋರಿಸ್ತಾ ಇರುವಂತ ದೃಶ್ಯಗಳು ಇವೆಲ್ಲ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಕೃಷ್ಣ ಎ ಅಂತ.
ಓಕೆ, ಎಲ್ಲಿ ಎಲ್ಲಿ ಹೊರಡ್ತಾ ಇದ್ರಿ ತಾವು?
ನಾನು ರಾಜಾಜಿನಗರ ಹೋಗಬೇಕು.
ರಾಜಾಜಿನಗರ ಹೋಗ್ಬೇಕು. ಸರ್, ಇವತ್ತು ಬಸ್ ಏನು ಸ್ಟ್ರೈಕ್ ನಡೀತಾ ಇದೆ, ಅದ್ರ ಬಿಸಿ ಆಲ್ಮೋಸ್ಟ್ ತಡ್ತಾ ಇದೆ ಫಿಫ್ಟಿ ಫಿಫ್ಟಿ.
ಹೌದು,
ಸೊ ತಮಗೆ ಬಸ್ ದೊರಕ್ತಾ ಇದೆಯಾ ಇಲ್ವಾ ಪ್ರಯಾಣಕ್ಕೆ? ಈಗಾಗಲೇ ಸಮಸ್ಯೆ ಆಗ್ತಾ ಇದೆ ಬಸ್ಸು.
ದೊರಕ್ತಾ ಇಲ್ಲ, ಸಮಸ್ಯೆ ಆಗ್ತಾ ಇದೆ. ಹೌದು,
ಓಕೆ, ಸೊ ಈಗ ಈ ಸಾರಿಗೆ ನೌಕರರು ಹಾಗೇನೆ ಏನು ಸರ್ಕಾರದ ನಡುವಿನ ತಿಕ್ಕಾಟ ಅಥವಾ ಒಂದು ಏನು ಅವರು ಅವ್ರ ಬೇಡಿಕೆಯನ್ನು ಈಡೇರಿಸ್ಕೊಳ್ಳೋಗೋಸ್ಕರ ಇವ್ರು ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು, ಸರ್ಕಾರ ಬೇಡಿಕೆಯನ್ನು ಈಡೇರಿಸ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್ಕಾರನೂ ಅವ್ರ ಬೇಡಿಕೆಯನ್ನು ಈಡೇರಿಸ್ತಾ ಇಲ್ಲ, ಅವರಿಗೂ ಅನುಕೂಲ ಆಗಬೇಕು, ಅದನ್ನು ಸರಿಪಡಿಸ್ಕೊಟ್ಟು ಸರಿ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ ಓಕೆ, ಒಟ್ಟಾರೆ ಇವರಿಬ್ಬರು ತಿಕ್ಕಾಟದಲ್ಲಿ ಜನಸಾಮಾನ್ಯಕ್ಕೆ ಸಮಸ್ಯೆ ಆಗ್ತಿದೆ.
ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಹೌದು.
Okay sir, thank you. Sir ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸ್ರು ಅಣ್ಣಾಸ್ವಾಮಿ ಅಂತ.
ಅಣ್ಣಸ್ವಾಮಿ ಅಂತ, ಕಂಡಕ್ಟರ್ ತಾವು.
ಹಾಂ,
ಓಕೆ, ಏನ್ ಗೊತ್ತಾ, ಇವಾಗ ಬಸ್ ಸ್ಟ್ರೈಕ್ ಇದೆ ಇವತ್ತು ಅಂತ ಒಂದಷ್ಟು ಏನು ವಿಷಯ ಬಂತು ಮುಂಚೆನೆ, ಬಟ್ ಮಿಡ್ಲಲ್ಲಿ ಇಲ್ಲ ಇವತ್ತು ಸ್ಟ್ರೈಕ್ ನಡೆಯಲ್ಲ ಅನ್ನಂತೆ ಕೂಡ ಅನಿಸ್ತು. ಬಟ್ ಇವತ್ತು ಒಂದು ಫಿಫ್ಟಿ ಫಿಫ್ಟಿ ಸ್ಟ್ರೈಕ್ ನಡೀತಾ ಇರುವಂಥದ್ದು, ಏನ್ ಹೇಳ್ತೀರಾ?
ಫಿಫ್ಟಿ ಫಿಫ್ಟಿನೇ ಆಗೈತೆ. ನಿನ್ನೆ ಏನೋ ಕೋರ್ಟ್ ಆದೇಶ ಇತ್ತು, ಅವರು ತಗೋ ವಾಪಸ್ ತಗೋಬೇಕು ಅಂತ ಅಂತಿದ್ರು.
ಹೌದು
ಹಂಗಾಗಿ ಒಂದು ಅರ್ಧಕ್ಕರ್ಧ ಆಪ್ರೇಟಿಂಗ್ ಆಗ್ಯದ.
ಹೌದು, ಬಂದು ವಾಪಸ್ ತಗೋಬೇಕು ಮಾಡ ಮಾಡುವಂತಿರ್ಲಿಲ್ಲ, ಆದ್ರೂ ಕೂಡ ತಮ್ಮ ಪಟ್ಟನ್ನು ಬಿಡದೆ ಒಂದಷ್ಟು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ತಾವು ಡ್ಯೂಟಿಗೆ ಹಾಜರಾಗಿದ್ದೀರಾ, ಏನ್ ಹೇಳ್ತೀರಾ ಸರ್?
ಅಂದರೆ ನಿನ್ನೆ ನೈಟ್ ಆಲ್ಟು ನಾವು ನಿನ್ನೆಲ್ಲೇ ಬಂದಿರೋದು, ಇವತ್ತು ಮಧ್ಯಾಹ್ನ ಎಲ್ಲ ಇಳಿಬೇಕು. ಗಾಡಿ ವಾಪಸ್ ಒಳಗಡೆಗೆ ಹಾಕ್ಸ್ಕೊಂಡಿಲ್ಲ, ಹಾಗಾಗಿ ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಈಗ ಮಧ್ಯಾಹ್ನ ಒಳಗಡೆಗೆ ಹಾಕಿ.
ಯಾವ ಊರು ಸರ್ ತಮ್ಮದು?
ಹಾಸನ್.
ಹಾಸನ. ಓಕೆ, ಈಗ ಸ್ಟ್ರೈಕ್ ಏನೋ ನಡೀತಾ ಇದೆ, ಬಟ್ ಸರ್ಕಾರಕ್ಕೆ ಏನು ಒತ್ತಡ ಅಥವಾ ಏನು ತಮ್ಮ ಅಂದ್ರೆ ಬೇಡಿಕೆ ಏನು ಅಂತ?
ನಮ್ಮ ಬೇಡಿಕೆ ಅಂದರೆ ಎಲ್ಲ ಮೂರು ವರ್ಷ ಆಯಿತು ಸರ್ ಅಗ್ರಿಮೆಂಟ್ ಮಾಡಿತ್ತಿಲ್ಲ, ಮತ್ತು ಹಳೇದೊಂದು ಮೂವತ್ತೆಂಟು ತಿಂಗಳದ್ದು ಬಾಕಿ ಬರಬೇಕಾಗಿತ್ತು, ಅದು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ ಸರ್.
ಹ್ಮ್ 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 ಅಲ್ಲ, ಆ ವಿಚಾರ ಸ್ಟ್ರೈಕ್ ನಡೀತಾ ಇದೆ, ಬಟ್ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಅಂತ,
ಸರ್ ಸರ್ಕಾರಕ್ಕೆ ಅದು ಕೊಟ್ಟರೆ ಒಳ್ಳೇದು ಅಂತ ಇದು ಮಾಡ್ಕೊಂಡಿದ್ದೀವಿ, ನಮ್ಮ ಬೇಡಿಕೆ ಈಡೇರಿಸಲಿ ಅಂತ.
ತಮ್ಮ ಬೇಡಿಕೆ ಈಡೇರಿಸಲಿ ಅಂತ.